ಸರಿ ಮ್ಯಾಮ್, ನೀವು ಹೇಳಿದ್ರಿ ಹತ್ತತ್ರ 40ರಿಂದ 45ರ ಒಳಗಡೆ it's a perfect age of ಅಂದ್ರೆ ಈಗಿನ ಜನ್ರೇಷನ್ನಲ್ಲಿ ಆಗುವಂಥದ್ದು.
ಹ್ಞೂ ಹ್ಞೂ
ಬಟ್ ಈಗಿನ ಹೆಣ್ಮಕ್ಳು ಏನಂತಂದ್ರೆ ಆಫ್ಟರ್ 30, 35ನೇ ಮಕ್ಕಳು ಮಾಡ್ಕೊಳಕ್ ಹೋಗ್ತಾ ಇರುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಏನಂದ್ರೆ ಹಲವಾರು ಕಾರಣಗಳಿಂದ ಮಕ್ಕಳಾಗಿರಲ್ಲ, ಟ್ರೀಟ್ಮೆಂಟ್ ಮುಖಾಂತರ ಮಕ್ಕಳನ್ನು ತೆಗೆದುಕೊಳ್ತಾರೆ.
ಹ್ಞೂ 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 ಹ್ಞೂ
ಸೊ ಈ ಸಂದರ್ಭದಲ್ಲಿ ಈ ಕಡೆ ಮೆನೋಪಾಸ್ಗೂ ಹತ್ರ ಇರ್ತಾರೆ, ಈ ಕಡೆ ಮಗುವನ್ನು ಕೂಡ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನಗಳನ್ನು ಕೂಡ ಮಾಡ್ತಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಂಥವ್ರಲ್ಲಿ ಹೇಗೆ ಮ್ಯಾಮ್ ಇದು?
ಈಗಿನ ಅರ್ಬನ್ ಹೆಣ್ಮಕ್ಳಿಗೆ all over the world urbanisation of India ಅಂತ ಹೇಳ್ಬೋದು, ಇಲ್ಲ ಗ್ಲೋಬಲ್ ಟ್ರೆಂಡ್ಸ್ ಥರ ಎಲ್ಲ ಹೆಂಗಸರು 35, 40ಗೆ ಯಾಕೆ ನಾವು ಮೊದಲೇ ಯಾಕೆ ಮಾಡ್ಕೊಬೇಕು, 35ಗೆ ಯಾಕೆ ಮಾಡ್ಕೊಬಾರ್ದು, 40ಗೆ ಯಾಕೆ ಮಕ್ಕಳಾಗಲ್ಲ, IVF ಇದೆಯಲ್ಲ ಅಂತ ಒಂದು ಥಾಟ್ಸ್ ಭಾಳ ಕಾಮನ್ ಆಗಿ ಬರುತ್ತೆ. ಬಟ್ ಒಂದೇನು ಅರ್ಥ ಮಾಡ್ಕೋಬೇಕು ಅಂದರೆ 30 ಇಯರ್ಸ್ ಆದಮೇಲೆ ನಿಮ್ಮ ಓವರೀಸು, ನೀವು ನಿಮ್ಮ ತಾಯಿಯ ಹೊಟ್ಟೆ ಇದು ಗರ್ಭಕೋಶದಲ್ಲಿ ಮಗು ಆಗಿದ್ದಾಗಲೇ ಆ ovaries number of eggs fix ಆಗಿರುತ್ತೆ. So when you come out as a girl and when you grow as a girl, ನಿಮಗೆ ಮುಟ್ಟು ಸ್ಟಾರ್ಟ್ ಆದಾಗ ನಿಮ್ಗೆ ಆಲ್ರೆಡಿ ಫಿಕ್ಸು, ಇಷ್ಟೇ ವರ್ಷ ನಿಮಗೆ ಮುಟ್ಟಾಗುತ್ತೆ ಅಂತ ಆವಾಗಲೇ ಡಿಸೈಡ್ ಆಗಿಬಿಟ್ಟಿರುತ್ತೆ ಅಂಶ. It's very very surprising ಅಲ್ವಾ? ಸೊ ಆವಾಗ ಏನಾಗುತ್ತೆ, ನಿಮಗೆ ಮೊಟ್ಟೆ ಪ್ರತಿ ತಿಂಗಳ ಒಂದೊಂದೇ ಬಂದು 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 ಎಕ್ಸಾಸ್ಟ್ ಆಗ್ತಾ ಇರುತ್ತೆ. ಸೊ 30 ಇಯರ್ಸ್ ಆದಮೇಲೆ ಆ ಎಗ್ ರಿಸರ್ವ್ ಮಿಕ್ಕೊಂಡಿರೋ ಮೊಟ್ಟೆಗಳು ಕ್ರಮೇಣ 30 ಇಯರ್ಸ್ಗೆ ಕಡಿಮೆ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. 30, 35, 40, 45ಗೆ ತುಂಬಾ ಕಡಿಮೆ ಆಗಿ ನಿಂತೇ ಹೋಗ್ಬಿಡುತ್ತೆ ಅಲ್ವಾ? ಸೊ ಯಾವಾಗ ಎಗ್ ರಿಸರ್ವ್ ಕಡಿಮೆ ಆಗ್ತಾ ಬರುತ್ತೆ, ಆಗ ಮಕ್ಕಳಾಗೋ ಸಾಧ್ಯತೆಯೂ ಕಡಿಮೆ ಆಗ್ತಾ ಬರುತ್ತೆ. ಸೊ ಹಾಗಾಗಿ 30 ಇಯರ್ಸ್ ಆದಮೇಲೆ, ಈಗ ಸಪೋಸ್ ನಮ್ಮ ವೀಕ್ಷಕರಿಗೆ ನಾನು ಹೇಳೋದು, 30 ಇಯರ್ಸ್ ಆದಮೇಲೆ ನಾನೇನು ಮದುವೆ ಮಾಡ್ಕೊಳ್ಳಿ ಅಂತ ಫೋರ್ಸ್ ಮಾಡ್ತಿಲ್ಲ, ಆದರೆ ನಿಮ್ಮ ಮೊಟ್ಟೆಗಳು ರಿಸರ್ವ್ ಎಷ್ಟಿದೆ, AMH ಅಂತ ಒಂದು ಬ್ಲಡ್ ಟೆಸ್ಟ್ ಇದೆ, ಸಿಂಪಲ್ ಬ್ಲಡ್ ಟೆಸ್ಟ್, ಅದರಲ್ಲಿ ನಮಗೆ ಗೊತ್ತಾಗುತ್ತೆ ನಿಮ್ಮ ಮೊಟ್ಟೆ ರಿಸರ್ವ್ ಎಷ್ಟಿದೆ. ಸೊ ನಾರ್ಮಲಾಗಿ 2 to 4 ಅಂತ ಇರುತ್ತೆ ಅಲ್ಲಿ ವ್ಯಾಲ್ಯೂಸ್. 2ಗಿನ್ನ ಕಡಿಮೆ ಇತ್ತು ಅಂದರೆ ನೀವು ನಿಮ್ಮ ಜೀವನ ಶೈಲಿ ಚೇಂಜ್ ಮಾಡ್ಕೋಬೇಕು, ಬೇಗ ಮದುವೆ ಮಾಡ್ಕೊಳ್ಳೋ ಯೋಚನೆ ಸ್ಟಾರ್ಟ್ ಮಾಡಬೇಕು. ತೀರಾ ಮದುವೆ ಅನಿವಾರ್ಯ ಅಲ್ಲ ಅಂದರೆ ಎಗ್ ಫ್ರೀಸ್ ಕೂಡ ಮಾಡ್ತಾರೆ ಈಗ ಔಷ, ಇದು ನ್ಯೂ ಟ್ರೆಂಡ್.
ಹೌದು.
35 ನಾನು 5 ವರ್ಷ ಬಿಟ್ಟು ಮದುವೆ ಮಾಡ್ಕೋಬೇಕು, ಆದರೆ ನಂಗೆ 30 ಇಯರ್ಸ್ಗೆ ಮೊಟ್ಟೆ ಕಡಿಮೆ ಆಗ್ತಿದೆ, ನಾನು ಫ್ರೀಸ್ ಮಾಡಿ ಇಡ್ತೀನಿ ಅನ್ನೋ ಒಂದು ಆಪ್ಷನ್ ಬಂದಿದೆ. ನಾವು ಅವ್ರನ್ನ ಜಡ್ಜ್ ಮಾಡಲ್ಲ, it's okay, but still the egg is 30 year old, it is not 35 ಅಲ್ವಾ? ಸೊ 35 ದಾಟ್ ಆದಮೇಲೆ ಎಗ್ ರಿಸರ್ವು ಕಡಿಮೆ ಆಗುತ್ತೆ, ಅಬ್ನಾರ್ಮಲಿಟೀಸ್ ಇನ್ the babies ಜಾಸ್ತಿ ಆಗುತ್ತೆ, ಕ್ರೋಮೋಸೋಮ್ ಇಶ್ಯೂಸ್ ಜಾಸ್ತಿ ಆಗುತ್ತೆ. Menopause ಹತ್ತಿರ ಬರ್ತಾ 40, 42 ಬರ್ತಾ ಬರ್ತಾ ಅವರ ಒಂದು ಸ್ವಂತ ಮೊಟ್ಟೆನಲ್ಲಿ ಮಕ್ಕಳಾಗೋ ಸಾಧ್ಯತೆಯೂ ಕಡಿಮೆ. ಆಗ ಡೋನರ್ ಎಗ್ಸ್ ಅಂತ ಹೇಳ್ತೀವಿ, ಅಂದರೆ ಒಂದು 25 ವರ್ಷ, 28 ವರ್ಷದ ಆರೋಗ್ಯವಾಗಿರೋ ಹೆಣ್ಮಕ್ಳದ್ದು ಮೊಟ್ಟೆ ಯೂಸ್ ಮಾಡಿಕೊಂಡು ಇವ್ರು ಮಗು ಮಾಡ್ಕೋಬೇಕಾಗ್ಬೋದು. ಹಾಗಾಗಿ ಪ್ಲಸ್ ಇದು ಒಂದು ಆಸ್ಪೆಕ್ಟ್, ಸೈಂಟಿಫಿಕ್ ಆಸ್ಪೆಕ್ಟ್. ಇನ್ನೊಂದು ನೀವು ಹೇಳ್ದಂಗೆ 35, 37 ಮಗು ಆಗುತ್ತೆ ಅಂತ ಇಟ್ಕೊಳ್ಳಿ, 42ಗೆ ಪೀರಿಯಡ್ಸ್ ನಿಂತೋಗಿ Menopause ಆಗಿಬಿಟ್ರೆ ಇವ್ರ ಚಾಲೆಂಜಸ್ಸೇ ಬೇರೆ.
ಓಕೆ.
ನಾನು ಹೇಳಿದ್ದೇನು ಟಿಪಿಕಲ್ ಆಗಿ 50 ವರ್ಷದ ಹೆಂಗಸರಿಗೆ ಮಕ್ಕಳು ಟೀನೇಜರ್ಸು, ಗಂಡಂಗೆ ಏಜ್ ಆಗಿದೆ, ಇವ್ರಿಗೆ ಬೇರೆ, ಇವ್ರಿಗಿನ್ನೂ ಮಕ್ಕಳು ಟಾಡ್ಲರ್ಸು, ಇವರು LKG UKG ಹೋಗ್ತಿರ್ತಾರೆ, ಇವ್ರು Menopause ಆಗಿಬಿಟ್ಟಿರ್ತಾರೆ, ಮತ್ತು work pressure, the challenges are very very stressful. So ಹಾಗಾಗಿ ಈಗಿನ ಕಾಲದಲ್ಲಿ ಹೆಣ್ಮಕ್ಳಿಗೆ different challenge because they are having kids later.
ಯಾಕಂದ್ರೆ ಒಂದು ಪ್ರಕೃತಿಯ ನಿಯಮ ಮ್ಯಾಮ್, ಈಗ ಒಂದು ಸರಿ ಒಂದು ಹೆಣ್ಣು ಮೆಚೂರ್ಡ್ ಆದ್ಲು ಅಂತಂದ್ರೆ ನೀವು ಹೇಳ್ದ ಹಾಗೆ ಜೆನೆಟಿಕ್ ಆಗಿ ಒಂದು ಫಿಕ್ಸ್ ಆಗ್ಬಿಟ್ಟಿರುತ್ತೆ ಆಕೆಯ ಮೆನೋಪಾಸ್ನ ಒಂದು ಏಜ್.
ಹೌದು ಹೌದು ಹೌದು.
ಈ ಮಧ್ಯೆ ಒಂದು ಲೈಫ್ ಸ್ಟೈಲು ಜರ್ನಿಯಿಂದಾಗಿ ಆಕೆ ಮಗು ಮಾಡ್ಕೊಳ್ಳೋದು ಕೂಡ ಲೇಟ್ ಆದಂತಹ ಸಂದರ್ಭದಲ್ಲಿ ಪ್ರಕೃತಿಯ ವಿರುದ್ಧವಾಗಿ ಹೋಗ್ತಾ ಇರ್ತಾಳೆ.
ಹ್ಞೂ
ಆ ಕಡೆಗೆ Menopause ಹತ್ರ ಇರುವಂತ ಮಹಿಳೆ ಮಗು ಮಾಡ್ಕೊಳ್ಳುವಂತ ಪ್ರಯತ್ನ ಮಾಡೋದ್ರಿಂದ ಆಬ್ವಿಯಸ್ಲಿ ಅದು ನೇಚರ್ ಅಗೇನೆಸ್ಟ್ ಆಗಿರುವಂತ ಕಾರ್ಯ ಅಲ್ವಾ ಮ್ಯಾಮ್ ಅದು?
ಹೌದು. ಹ್ಞೂ ಹೌದು ಹೌದು. ಅಲ್ಲ, ನಮ್ಗೆ ಆ ಥರ ಅನಿಸುತ್ತೆ. ಅಂದರೆ ಅದು ಅವ್ರು ತುಂಬ ಕಷ್ಟಪಡ್ತಾರೆ. It's not easy. ಅಂದರೆ ಅವರಿಗೆ ಈಗ ಒಂದು 40 ವರ್ಷದ 42 ವರ್ಷದ ಹೆಣ್ಮಕ್ಳಿಗೆ 2 ವರ್ಷದ ಮಗುವಿಂದ ಓಡು ಅಂತಂದರೆ ಕಷ್ಟ. ಈಗ 45 ವರ್ಷದವ್ರಿಗೆ ಪೇರೆಂಟ್ ಟೀಚರ್ ಅಟೆಂಡ್ ಮಾಡಬೇಕು, 3 ಇಯರ್ಸ್ 4 ಇಯರ್ಸ್ ಭಾಳ ಕಷ್ಟ ಆಗುತ್ತೆ. ಯಾಕೆಂದರೆ ಅವ್ರ ದೇಹದಲ್ಲಿ ಬೇರೆ ಚೇಂಜ್ ಆಗ್ತಿರುತ್ತೆ, Menopause ಇಶ್ಯೂ ಸ್ಟಾರ್ಟ್ ಆಗಿರುತ್ತೆ, ಮೂಡ್ ಡಿಸ್ಟರ್ಬೆನ್ಸ್ ಇರುತ್ತೆ, ಇದರಲ್ಲಿ ಮಕ್ಕಳ ಮೇಲೆ ತೋರ್ಸಂಗಿಲ್ಲ.
ಹೌದು, ನಿಜ
ಸೊ ಹಾಗಾಗಿ ಸ್ವಲ್ಪ ಕಷ್ಟನೇ. So but we can't force women to get married early, we can't force women to have children early. ಅರ್ಥ ಆಯ್ತಾ? ನಾವು ಸೈಂಟಿಫಿಕ್ ಆಗಿ ಹೇಳೋದು, ನೀನು ಹೇಳ್ದಂಗೆ ಪ್ರಕೃತಿ ನಿಯಮವಾಗಿ ಹೋಗೋದು ಒಂಥರ ದೈಹಿಕವಾಗಿ ಭಾಳ ಸುಲಭ ಅದು. To be very honest, the girls are healthiest within 35 years.
ನಿಜ ಮ್ಯಾಮ್, ತುಂಬಾ ಒಳ್ಳೆ ಮಾಹಿತಿ ನೀಡಿದ್ರಿ.
ಹ್ಞೂ ಹ್ಞೂ ಹ್ಞೂ
ಇನ್ನು ಈ Menopause ಆದ ನಂತರದಲ್ಲಿ ಆಕೆ ದೈಹಿಕವಾಗಿ ತುಂಬಾ ತೊಂದರೆಗಳನ್ನ ಅನುಭವಿಸುವಂತ ಸಂದರ್ಭದಲ್ಲಿ ಫ್ಯಾಮಿಲಿ ಯಾವ ತರ ಸಪೋರ್ಟಿವ್ ಆಗಿರ್ಬೇಕು ಈ ಹಂತದಲ್ಲಿ ಒಂದು ಮಹಿಳೆಗೆ?
ಹ್ಞೂ Extremely, it is a very very extremely important question, ಆಯಿತಾ? ಮೊದಲು ಏನಾಗ್ತಿತ್ತು, ಈಗ ನಮ್ಮ ಅಮ್ಮ ಕಾಲದಲ್ಲಿ ಇಲ್ಲ ಅವ್ರ ಅಕ್ಕ ತಂಗಿಯರ ಕಾಲದಲ್ಲಿ ನಮ್ಮ ಅಮ್ಮಂಗೆ periods ಆಗ್ತಿದ್ದು ನಮಗೆ ಗೊತ್ತಾಗ್ತಿರ್ಲಿಲ್ಲ, ಅವರು ಜಾಸ್ತಿ ಆಗ್ತಿತ್ತಾ ನಾವು ಹೆಣ್ಮಕ್ಳಾಗಿದ್ದು ನಾವು ಕೇಳ್ತಾನೂ ಇರಲಿಲ್ಲ, because we were not aware, ಆಯಿತಾ?
ನಿಜ.
ಮತ್ತು ನಮ್ಮ ಅಮ್ಮಂಗೆ ಯಾವಾಗ Menopause ಆಯಿತು, ಅವ್ರಿಗೆ ಹಾರ್ಟ್ ಫ್ಲಶಸ್ ಆಯಿತಾ, ಅವ್ರಿಗೆ ಮೂಡ್ ಡಿಸ್ಟರ್ಬೆನ್ಸ್ ಆಯಿತಾ, ಅವ್ರಿಗೆ ನಿದ್ದೆ ಕೆಡ್ತಾ, we have not asked. ನಾನು ಮೆಡಿಕಲಲ್ಲಿ ಇದ್ದೂ ನನಗೆ 18 ವರ್ಷ ಇದ್ದಾಗ ನಮ್ಮಮ್ಮಗೆ 50 ಇಯರ್ಸಲ್ಲಿ Menopause ಆಗ I have not asked. ಯಾಕೆಂದರೆ ನಾವು ಅವ್ರಿಗೆ ಕೇಳಬೇಕು, ಅದು ಅವ್ರ ಸಫರಿಂಗ್ ಅಂತ ನಾವು ಅಂದ್ಕೊತಾನೆ ಇರಲಿಲ್ಲ. ಪ್ಲಸ್ ಆಗಿನ ಕಾಲದ ಹೆಣ್ಮಕ್ಳು ಏನು ಮಾಡೋರು, ಜಾಯಿಂಟ್ ಫ್ಯಾಮಿಲಿ ಒಬ್ರಿಗೊಬ್ರು ಡಿಸ್ಕಸ್ ಮಾಡ್ಕೊಳ್ಳೋರು, ಏನೋ ಹೋಗ್ಲಿ ಬಿಡೋ ಇದು ನಾವು ಇಲ್ಲಿ ಗೋ ಥ್ರೂ it ಅಂತ ಸುಮ್ಮನಾಗೋರು. ಆಗ
ಅಂದ್ರೆ ಇಷ್ಟು ಓಪನ್ ಅಪ್ ಆಗಿ ಅವಾಗ ಮಾತಾಡ್ತಾನೂ ಇರ್ಲಿಲ್ಲ ಮ್ಯಾಮ್, ಅವೇರ್ನೆಸ್ ಇರ್ಲಿಲ್ಲ ಅಂತ ಆಯ್ತು.
ಇಲ್ಲ ಮಾತಾಡ ತುಂಬ ಮುಜುಗರ ಪಟ್ಕೊಳ್ಳೋರು. ಮತ್ತು ಆಗಿನ ವಯಸ್ಸಿನಲ್ಲಿ ಅವರ ಗಂಡಂದ್ರ ಹತ್ರ ನಂಗೆ ಹಿಂಗೆ ಆಗ್ತಾಯಿದೆ ಅಂತ ಹೇಳ್ಕೊಳಕ್ಕೆ ಒಂದು ನಾಚಿಕೆ. ಮಕ್ಕಳ ಹತ್ರ ಎಷ್ಟೊಂದು ಜನಕ್ಕೆ ಸಪೋಸ್ ಒಂದು 55-60 ವರ್ಷದ ಹೆಂಗಸಿರ್ತಾರೆ, ಅವ್ರಿಗೆ ಗರ್ಭಕೋಶ ಆಚೆ ಬಂದುಬಿಟ್ಟಿರುತ್ತೆ ಉಷಾ, it's called prolapse ಅಂತ ಹೇಳ್ತೀವಿ, ಆಯಿತಾ? ಕೆಲವ್ರಿಗೆ ಪದೇ ಪದೇ ಮಕ್ಕಳಾಗಿ ಯೂಟ್ರಸ್ ಆಚೆ ಬಂದುಬಿಟ್ಟಿರುತ್ತೆ, ಅಂದರೆ ಕಾಲು ಮಧ್ಯೆ ಯೂಟ್ರಸ್ ಇರುತ್ತೆ, ಓಡಾಡುವ ಕಷ್ಟ, ಯೂರಿನ್ ಕಷ್ಟ. ಎಷ್ಟೊಂದು ಜನ ಹೆಂಗಸರು ಈಗಲೂ ಅವ್ರ ಮಕ್ಳಿಗೆ ಹೇಳಲ್ಲ, ಅಯ್ಯೋ ನಾಚಿಕೆ ಆಗುತ್ತೆ. ಸೊ ಅವ್ರು 5-5 ವರ್ಷದಿಂದ ಹೊರಗಡೆ ಹಂಗೆ ಓಡಾಡ್ತಿರ್ತಾರೆ. ಆಮೇಲೆ ಒನ್ ಫೈನ್ ಡೇ ನಮ್ಮ ಹತ್ರ ಬಂದಾಗ ಅವ್ರು ಬೈತಾರೆ, ಯಾಕಮ್ಮ ನೀನು ನನಗೆ ಹೇಳಿಲ್ಲ ಅಂತ. ಬಟ್ ಅವರು ಪಾಪ ನಾಚ್ಕೊಂಡ್ಬಿಟ್ಟಿರ್ತಾರೆ. ಆ ಥರ ಒಂದು ಸಂದರ್ಭ ಅವಾಗಿತ್ತು. So we were not aware, the husbands were not aware, the ಹೆಂಗಸರು ಅವರವರೇ ಏನೋ ಮ್ಯಾನೇಜ್ ಮಾಡ್ಕೊಂಡು ಸಫರಿಂಗ್ ಮಾಡೋರು. ಬಟ್ ಈಗೇನಾಗ್ತಿದೆ, it is lot of awareness. Men are very very sensitive.
ಗಂಡಸರಿಗೆ, ಗಂಡಂದ್ರಿಗಾಗಲಿ ಗಂಡು ಮಕ್ಳಿಗಾಗಲಿ ಕೂಡಿಸಿ ಈ ಥರ ಹೇಳಿದ್ರೆ, I find lot of boys are very very sensitive. ಬರೀ ಹೆಣ್ಮಕ್ಳ ಹತ್ರ ಮಾತ್ರ ಹೇಳ್ಕೋಬೇಕು ಈ ವಿಚಾರ ಅನ್ನೋ ಥರ ಇಲ್ಲ. ಆ ಗಂಡು ಮಕ್ಳು ತುಂಬ ಜನ ಬರ್ತಾರೆ, ನಮ್ಮ ಪೇಷಂಟ್ಸ್ ಜೊತೆಗೆ ಬರ್ತಾರೆ. ಅವ್ರು they take very good care of their mothers, ಅರ್ಥ ಆಯ್ತಾ? ನನ್ನ ಪ್ರಕಾರ ಯಂಗ್ ಮೆನ್ ಇದ್ದಾರೆ, ಗಂಡು ಮಕ್ಳ ಹತ್ರ ನಾನು ಹೆಂಗೆ ಓಪನ್ ಅಪ್ ಆಗೋದು ಅನ್ನೋ ಮುಜುಗರ ಬೇಡ. ಯಾಕೆಂದರೆ ತುಂಬ ಜನ ಗಂಡು ಮಕ್ಕಳು ಸೆನ್ಸಿಟಿವ್ ಇದ್ದಾರೆ. ಸೊ ನೀವು ಫಸ್ಟ್ ಒಂದ್ಸತಿ ಕೂತ್ಕೊಂಡು ಡಿಸ್ಕಸ್ ಮಾಡಬೇಕು. ಸಿ how, ಈಗ ಗಂಡಸರಿಗೆ ಒಂದು ಬಿಪಿಗೆ ಚೆಕಪ್ ಹೋಗ್ತೀವಿ, ಶುಗರ್ ಚೆಕಪ್ ಹೋಗ್ತೀವಿ, ಅಪ್ಪಂಗೆ ನೋಡಪ್ಪ ಈ ಥರ ಇತ್ತು, ಹಾರ್ಟ್ ಅಟ್ಯಾಕ್ ರಿಸ್ಕ್ ಇದೆಯಂತೆ ಅಂತ ಹೆಂಗೆ ಮಾತಾಡ್ತೀವಿ, ಇವರು ಇದನ್ನು ಮಾತಾಡಬೇಕು. ನೋಡಿ, ನನಗೆ Menopause ಹತ್ರ ಬರ್ತಿದೆ, ನನಗೆ ಚಿಕ್ಕ ಚಿಕ್ಕದಕ್ಕೆ ಇರಿಟೇಟ್ ಆಗ್ತಾಯಿದೆ, ನಿದ್ದೆ ಬರ್ತಾ ಇಲ್ಲ, ಕಷ್ಟ ಆಗ್ತಾಯಿದೆ, ಸ್ವಲ್ಪ ನೀವು ಅರ್ಥ ಮಾಡ್ಕೊಳ್ಳಿ, ಸ್ವಲ್ಪ ಮನೆ ವರ್ಕಲ್ಲಿ ಕೆಲಸ ಮಾಡಿ, ಸ್ವಲ್ಪ ಇರಿಟೇಟ್ ಮಾಡಬೇಡಿ, ಅರ್ಥ ಆಯ್ತಾ? ಪ್ಲಸ್ ನಾನು ಸಡನ್ನಾಗಿ ಏನಾರ ಬೈತು ಅಂದ್ರೆ ಅದನ್ನೇ ದೊಡ್ಡ ಜಗಳ ಮಾಡಬೇಡಿ, I am going through this emotional issues ಅಂತ ಅವ್ರು ಓಪನ್ ಅಪ್ ಆಯಿತು ಅಂದರೆ ಖಂಡಿತ ನನ್ನ ಪ್ರಕಾರ 90% of families will comply if you are communicating. First the women have to communicate. ಹೆಂಗಸರು ಮಾತಾಡಬೇಕು, ಮಾತಾಡಿ ಈ ಥರ ಆಗ್ತಿದೆ ನನಗೆ ಅಂತ ಅವ್ರು ಹೇಳ್ಕೋಬೇಕು, ಆಯಿತಾ?
ನಿಜ.
ಗಂಡಂದ್ರ ಹತ್ರನೂ ಹೇಳ್ಕೊಳ್ಳೋಲ್ಲ, ಯಾರ ಹತ್ರನೂ ಹೇಳ್ಕೊಳ್ದೆ, ಅಯ್ಯೋ ನಂಗೆ ಯಾರೂ ಅರ್ಥ ಮಾಡ್ಕೊಳ್ಳಲ್ಲ ಡಾಕ್ಟ್ರೆ, ಎಲ್ಲರೂ ಅವ್ರವ್ರು ಎಲ್ಲರೂ ಬ್ಯುಸಿ ಇರ್ತಾರೆ, ಬಟ್ ನೀವು ಕೂಡ್ಸಿ ಹೇಳಿ ಅಂತ ಹೇಳ್ತೀನಿ ಫಸ್ಟು. ಸೊ ಫಸ್ಟು ನಾವು the women have to communicate their issues with the family. ಅದಾದಮೇಲೆ ಗಂಡು ಮಕ್ಕಳು ಇಲ್ಲ ಗಂಡಸರಾಗಲಿ ಹೆಣ್ಮಕ್ಳಾಗಲಿ ವರ್ಷ ವರ್ಷ ನಿಮ್ಮ ತಾಯಿನ ಕರ್ಕೊಂಡೋಗಿ ಚೆಕಪ್ಪಿಗೆ, ಚೆಕಪ್ ಮಾಡಿಸಿ, ಅವ್ರಿಗೆ ನಿದ್ದೆ ಬರ್ತಿದೆಯಾ ನೋಡಿ, ಅವ್ರಿಗೆ ವಾಕ್ ಕರ್ಕೊಂಡೋಗಿ, ಅವ್ರಿಗೊಂದು ಯೋಗ ಮಾಡಿಸಿ. ಪರ್ಟಿಕ್ಯುಲರ್ಲಿ ಹಸ್ಬೆಂಡ್ಸ್ ಏನಿರ್ತಾರೆ ಅವ್ರಿಗೆ ಅವ್ರದ್ದೇ ಒಂದು ಫ್ರೆಂಡ್ ಸರ್ಕಲ್ ಇರುತ್ತೆ. 50+ ಅವ್ರಿಗೂ ಸಾಕಾಗಿರುತ್ತಲ್ಲ, ಅವ್ರೂ 50 years, they also see, men also undergo hormonal changes, it's called andropause.
Okay.
ಪಾಪ ವೆರಿ ಲೆಸ್ ಟಾಕ್ಡ್ ಮೆನ್, ಆಯಿತಾ? ಅವರಿಗೂ ಟೆಸ್ಟೋಸ್ಟ್ರಾನ್ ಕಡಿಮೆ ಆಗ್ತಾ ಬರುತ್ತೆ, ಅವರಿಗೂ ಮೊದಲಿದ್ದಷ್ಟು ಶಕ್ತಿ ಇರುತ್ತೆ. 50-55 ಆದಮೇಲೆ men also become weak, Usha. But men, it is not spoken about and it's considered weak. ಈಗ ಒಂದು 55 ವರ್ಷದ ಗಂಡಸರು ಅಯ್ಯೋ ನಂಗೆ ಸುಸ್ತಾಗ್ತಿದೆ, ನಿದ್ದೆ ಬರ್ತಿಲ್ಲ, ನನ್ನ ಮನ್ಸಿಗೆ ಡಿಪ್ರೆಸ್ ಆಗಿದೆ ಅಂತಂದರೆ ಒಂಥರ it's a power thing.
ಅದು ಒಂಥರ ಹೌದು, ವಯೋಸಹಜ ಅಂತ ಹೇಳಿ ಹೇಳ್ಬಿಡ್ತೀವಿ ಗಂಡಸರಿಗೆ ಅಂತ.
ಮನೆಗೆ ಹೆಡ್ ಆಗಲಿ, ಹೆಡ್ ಆಫ್ the family ಇಲ್ಲ ಮನೆಗೆ ಯಜಮಾನ. ಯಾಕೆಂದರೆ ನಮ್ಮಲ್ಲಿ ನಮ್ಮ ಇಂಡಿಯಾನಲ್ಲಿ ಇನ್ನೂ ಗಂಡಸರು ದೊಡ್ಡವರೇ ಇರ್ತಾರೆ, ಹೆಂಗಸರು ಒಂದು 3-4 ಇಯರ್ಸ್ ಯಂಗರ್ ವುಮನ್ನೇ ಮದುವೆ ಮಾಡ್ಕೊಂಡಿರೋದ್ರಿಂದ ಅವ್ರು he's the eldest person in the family. ಅವ್ರು ನನಗೆ ಈ ಥರ ಎಮೋಷ್ನಲ್ ಡಿಸ್ಟರ್ಬೆನ್ಸ್ ಆಗ್ತಿದೆ, ನನಗೆ ಮೂಡ್ ಇಲ್ಲ, ಡಿಪ್ರೆಷನ್ ಆಗಿದೆ, ನಿದ್ದೆ ಬರ್ತಿಲ್ಲ ಅಂತ ಹೇಳ್ಕೊಳ್ಳೋದು ಅವ್ರಿಗೆ ಒಂದು ಅವಮಾನ, ಅರ್ಥ ಆಯ್ತಾ? ಮಕ್ಳ ಮುಂದೆ ನಾನು ಹೆಂಗೆ ಹೇಳ್ಕೊಳ್ಳಿ ನಾನು ವೀಕ್ ಆಗಿದ್ದೀನಿ, ಸುಸ್ತಾಗಿದ್ದೀನಿ ಅಂತ ಅವ್ರು ಹೇಳ್ಕೊಳ್ಳೋದೇ ಇಲ್ಲ.
ನಿಜ ನಿಜ.
So men also suffer a lot, to be very honest. So ಹಾಗಾಗಿ ಇವರು ಆ ಗಂಡಸ್ರಿಗೆ ಏನು ಮಾಡಬೇಕು, ಓಕೆ ನನಗೇನು ಹಿಂಸೆ ಆಗ್ತಿದೆ, ಅವಳಿಗೂ ಆಗ್ತಾಯಿದೆ ಮೆನೋಪಾಸಲ್ಲಿ, ಸೊ ಇಬ್ಬರು ಒಟ್ಟಿಗೆ ವಾಕಿಂಗ್ ಹೋಗೋಣ, ಇಬ್ಬರು ಒಟ್ಟಿಗೆ ಯೋಗ ಮಾಡೋಣ, ಕೆಲವೊಂದು ಆ್ಯಕ್ಟಿವಿಟೀಸ್ ಇಬ್ಬರು ಒಟ್ಟಿಗೆ ಮಾಡಬೇಕಾಗುತ್ತೆ. ಆಗ ಏನಾಗುತ್ತೆ, ಈ ಹೆಂಗಸರಿಗೆ ಆ ಟೈಮ್ನಲ್ಲಿ they feel they're very unattractive. ಏನಾಗುತ್ತೆ, ಸ್ಕಿನ್ ಚೇಂಜ್ ಆಗುತ್ತೆ, ಕೂದಲು ಉದ್ರಕ್ಕೆ ಸ್ಟಾರ್ಟ್ ಆಗುತ್ತೆ, ರಿಂಕಲ್ಸ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಹೊಟ್ಟೆ ದಪ್ಪ ಆಗುತ್ತೆ. So the women's beauty, see, estrogen is the beauty hormone.
ಹೆಂಗಸರು ಯಾಕೆ ಯಾವಾಗಲೂ ಚೆನ್ನಾಗಿರ್ತಾರೆ ಗಂಡಸರು ಕಂಪೇರ್ ಮಾಡಿದ್ರೆ? Because they contain estrogen, the skin glows, ಆಯಿತಾ? Hair is thick, skin is glow, skin is clear because of the estrogen hormone. ಯಾವಾಗ ಈಸ್ಟ್ರೋಜನ್ ಹಾರ್ಮೋನ್ ಕಡಿಮೆ ಆಗ್ತಾ ಬರುತ್ತೆ, ಆ ಒಂದು ಅಟ್ರಾಕ್ಟಿವ್ನೆಸ್ ಕಡಿಮೆ ಆಗುತ್ತೆ. ಆಗ ಹೆಣ್ಮಕ್ಳಿಗೆ ಇನ್ನೂ low self esteem, already hormone ಕಡಿಮೆ. ಅಯ್ಯೋ, ನಾ ಅವ್ರ ಗಂಡನೂ ಎಲ್ಲೋ ಓಡಾಡ್ತಿರ್ತಾರೆ, ಅಯ್ಯೋ ನೋಡ್ ನನ್ನ ನೋಡೋದೇ ಇಲ್ಲ, ಮಾತು ಯಾರೂ ಚೆನ್ನಾಗಿದ್ದೀರಿ ಅಂತ ಹೇಳಲ್ಲ. ಹಾಗಾಗಿ ಈ ಥರ ಹೆಂಗಸ್ರು ಹೆಂಗಸರು ಅವರೇ ಚೆನ್ನಾಗಿಲ್ಲಾನು ಯಾಕೆ ಒಳ್ಳೊಳ್ಳೆ ಸೀರೆ ಹಾಕೊಂಡು ಶೇರ್ ಮಾಡ್ತಾರೆ ಅಂದರೆ, because they compliment each other, women compliment each other.
ಅದೇ ಇವಾಗ ಫ್ಯಾಮಿಲಿ ನೋಡ್ಕೊಳ್ಳೋದು ಒಂದ್ ಕಡೆ ಆದ್ರೂ ಹೆಣ್ಮಕ್ಳಿಗೆ ಈ Menopause ಆದ್ಮೇಲೆ ತುಂಬಾ ಆಯಾಸ ಆಗುವಂಥದ್ದು, ಯಾವುದ್ರಲ್ಲೂ ಇಂಟ್ರೆಸ್ಟ್ ಇಲ್ಲದೆ ಇರುವಂಥದ್ದು, ಮುಂಚೆ ಇರುವಂತಹ ಲವಲವಿಕೆ ಆನಂತರ ಕಳೆದುಕೊಳ್ಳುವಂಥದ್ದು, ಇದೆಲ್ಲ ಕಾಮನ್ ಆಗಿ ಕಾಣಿಸ್ಕೊಳ್ತಾ ಹೋಗುತ್ತೆ.
ಹ್ಞೂ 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 ಹ್ಞೂ
ಆಕೆ ತನ್ನನ್ನ ತಾನು ಯಾವ ರೀತಿ ಸಿದ್ಧತೆಯನ್ನ ಮಾಡ್ಕೊಳ್ಬೇಕಾಗತ್ತೆ, ಯಾವ ರೀತಿ ಆಕೆ ಮತ್ತೆ ಒಂದು ಜೀವನದ ಮೇಲೆ ಉತ್ಸಾಹನ ಕಂಡ್ಕೊಳ್ಬೇಕು ಅಂತ?
ಹ್ಞೂ ಈಗ ನಾನು ಹೇಳ್ದಂಗೆ Menopause is inevitable, ಆಯಿತಾ? ಅಂದರೆ ಇದು ಶುಗರು, ನನಗೆ ಶುಗರ್ ಬಂದೇ ಇಲ್ಲಪ್ಪ, ನಾನು ಚೆನ್ನಾಗಿದ್ದೀನಿ, ನಂಗೆ BP ಬಂದೇ ಇಲ್ಲ ಅಂತ ಹೇಳಿ, ನಂಗೆ Menopause ಬಂದೇ ಇಲ್ಲ ಅಂತ ಹೇಳ್ಕೊಳಂಗಿಲ್ಲ. Because menopause late ಆದ್ರೂ ನಿಮಗೆ ಕ್ಯಾನ್ಸರ್ ಕಾಯುತ್ತೆ. ಸೊ ಹಾಗಾಗಿ Menopause ಎಲ್ಲ ಹೆಂಗಸರು ಮಾಡುವಂಥ ಒಂದು ನಾರ್ಮಲ್ ವಯೋಸಹಜ ಒಂದು, that is a phenomena, it is natural. So first accept ಮಾಡಿ, menopause is not a disease. First accept. ನಿಮ್ಮೊಬ್ರಿಗೆ ಆಗ್ತಿಲ್ಲ, ಎಲ್ಲ ಹೆಂಗಸ್ರಿಗೂ ಆಗ್ತದೆ.
ನಿಜ.
ಫಸ್ಟ್ ಅದನ್ನ ಅಕ್ಸೆಪ್ಟ್ ಮಾಡಬೇಕು. ಸೆಕೆಂಡ್ ಒನ್, ಇದು ಆಗ್ತಾ ಇತ್ತು ಅಂದರೆ ಮೊದಲಷ್ಟು ನಂಗೆ ಶಕ್ತಿ ಇರಲ್ಲ, that's okay. 45 ವರ್ಷ 50 ವರ್ಷ ಕೆಲಸ ಮಾಡಿದ್ಯಲ್ಲ, ಸೊ ನಮ್ಮ ಕೆಲಸಗಳನ್ನ ಕಡಿಮೆ ಮಾಡ್ಕೊಳ್ಳಿ. ಈಗ ಕೆಲವರು ಏನು ಮಾಡ್ತಾರೆ, ಎಲ್ಲ ಕೆಲಸ ಅವರೇ ಮಾಡಬೇಕು, ಎಲ್ಲನೂ ಅವ್ರು ಮಾಡಿದ್ರೇ ಪರ್ಫೆಕ್ಟು.
ಕಂಪೇರ್ ಸ್ಟಾರ್ಟ್ ಆಗ್ಬಿಡತ್ತೆ, ನಾವು ಮುಂಚೆ ಆಕ್ಟಿವ್ ಆಗಿದ್ದೆ, ಇವಾಗಿಲ್ಲ.
ಹಾಂ, ಕಂಪೇರ್ ಮಾಡಬಾರ್ದು. Exactly as you very rightly told. ನಾನು ನೋಡ್ದೆ, ನಾನು 10 ಜನ ಅಡುಗೆ ಮಾಡ್ತಿದ್ದೆ, ನಾನು 10 ಬಟ್ಟೆ ಒಗಿತಾ ಇದ್ದೆ, ನಾನು ಮನೆ ಕ್ಲೀನ್ ಮಾಡ್ತಿದ್ದೆ, ಈಗ ನನ್ನ ಕೈಲಾಗಲ್ಲ. ಆಗಲ್ಲ, it's okay. Help ತೊಗೊಳ್ಳಿ, ಇಲ್ಲ ಕೆಲಸ ಕಡಿಮೆ ಮಾಡ್ಕೊಳ್ಳಿ, ಇಲ್ಲ ವಾಷಿಂಗ್ ಮೆಷಿನ್ ಯೂಸ್ ಮಾಡಿ. ನಿಮ್ಮ ಕೆಲವ್ರಿಗೆ ಏನು ಗೊತ್ತಾ, ಒಂಥರ ದಿನಾ ಕೆಲಸ ಮಾಡೋದೇ ಹುಚ್ಚು, ಅವ್ರಿಗೆ ಕ್ಲೀನಾಗಿರ್ಬೇಕು. ಈಗ ಮಕ್ಕಳು ಬಂದು ಹೆಲ್ಪ್ ಮಾಡಿದ್ರೆ ನೀನು ಚೆನ್ನಾಗಿ ಮಾಡಲ್ಲ ಅಂತ ಆಚೆಗೆ ಹಾಕ್ತಾರೆ, ಆಮೇಲೆ ನನಗೆ ಯಾರೂ ಹೆಲ್ಪ್ ಮಾಡಲ್ಲ ಅಂತಲೂ ಅಳ್ತಾರೆ. So they don't like. So you need to compromise on some work. ಈಗ ನಾನು ಮಾಡಲೇಬೇಕಾಗಿರೋ ಕೆಲಸ ಯಾವುದು, ನಾನು ಮಾಡದೇ ಇದ್ದರೆ ನಡೆಯುವಂಥ ಕೆಲಸ ಯಾವುದು ಅಂತ ಫಸ್ಟ್ ಐಡೆಂಟಿಫೈ ಮಾಡ್ಕೋಬೇಕು.
True ma'am.
ಈಗ ಕೆಲವರು ವರ್ಕಿಂಗ್ ವಿಮೆನ್ ಇರ್ತಾರೆ, ಕೆಲಸಕ್ಕೂ ಹೋಗ್ತಾರೆ, ಮನೇಲಿ ಅಡುಗೆನೂ ಮಾಡ್ತಾರೆ, ಬಟ್ಟೆನೂ ಒಗಿತಾರೆ, ಅವ್ರಿಗೆ ಖುಷಿ, it's not ಅನಿವಾರ್ಯ. ಅವ್ರು ಅನ್ಕೋಬೇಕು, ಓಕೆ ನಾನು ಕೆಲ್ಸಕ್ಕೆ ಹೋಗೋದೂ ಇಂಪಾರ್ಟೆಂಟು, ಸೊ ಸ್ವಲ್ಪ ಅಡುಗೆ ಕಡಿಮೆ ಮಾಡೋಣ, ಸ್ವಲ್ಪ ವೆರೈಟಿ ಕಡಿಮೆ ಮಾಡೋಣ, ಇಲ್ಲ ಇನ್ನೊಬ್ರು ಹೆಲ್ಪ್ ತೊಗೊಳ್ಳೋಣ, ಆ ಥರ. So you need to make some adjustment to work happily within your capacity. ಈಗ ನಿನ್ನ ಕೆಪಾಸಿಟಿ ಎಲ್ಲರಿಗೂ ಕಡಿಮೆ ಆಗುತ್ತೆ Usha, everyone including us, everyone ಕಡಿಮೆ. So I focus on my career. ನನ್ನ Menopause ಆಗಿದ್ದು ನನಗೆ ಗೊತ್ತಾಗಲೇ ಇಲ್ಲ, because I am so positive and my lifestyle is so good. ನನಗೆ ಫೀಲೇ ಆಗಲಿಲ್ಲ, because I knew okay ನನಗೆ ಹಿಂಗೆ ಆಗ್ತಾ ಆಗ್ತಾ ಕಡಿಮೆ ಆಗುತ್ತೆ. So focus more on career if you want career. ಇಲ್ಲ ನಿಂಗೆ ಕೆಲಸ ಮಾಡೋದು ಇಷ್ಟ ಇಲ್ಲ, ಅದನ್ನ ಬಿಡು. ಅದು ಒಂದು very important.
Acceptance is very important.
One thing is understanding that menopause is compulsory for all women. Second thing is accepting that you are no more younger.
ಆಯಿತಾ? And you have to third acceptance is you have to be very self conscious. ಸಾಕು ಮಕ್ಕಳನ್ನೇ ನೋಡಿದ್ದು, ಮನೆಯವ್ರನ್ನೇ ನೋಡಿದ್ದು, ಅತ್ತೆ ಮಾವ ತಂದೆ ತಾಯಿ, ನಿನ್ನ ಮೇಲೆ ನೀನು ಟೈಮ್ ಕೊಡಬೇಕು. ಕೆಲವು ನಂಗೆ ಟೈಮೇ ಇಲ್ಲ ಅಂತಾರೆ, ನಥಿಂಗ್ ಡೂಯಿಂಗ್, 1 ಅವರ್ ನೀವು ಇಟ್ಕೊಳ್ಳಿ, ನೀವು ಯೋಗ ಮಾಡಲೇಬೇಕು, ನೀವು ಒಂದು ಸ್ಪಿರಿಚುವಲ್ ಕಡೆ ಹೋಗಬೇಕು. ಮನಸ್ಸಿಗೆ ಸಮಾಧಾನ ಕೊಡೋದೇನು ಎಕ್ಸಸೈಸ್, ಯೋಗ, ಸ್ಪಿರಿಚುವಲ್, ಇವೆಲ್ಲನೂ ನಮಗೆ ಆಕ್ಸಿಟೋಸಿನ್ ಅಂತ ಒಂದು ಒಳ್ಳೆಯ ಹಾರ್ಮೋನ್ನ ಉತ್ಪತ್ತಿ ಮಾಡುತ್ತೆ. ಆಗ ಒಳ್ಳೆ ನಿದ್ದೆ ಬರುತ್ತೆ, ಚೆನ್ನಾಗಿ ಎಕ್ಸಸೈಸ್ ಮಾಡಿದ್ರೆ ನಿದ್ದೆ ಬರುತ್ತೆ. ಮತ್ತು ನೀವು ಹೆಂಗೆ ಎಷ್ಟು ಜನ ಹೆಂಗಸರು ಅವ್ರು ತಿನ್ನೋ ಊಟದ ಬಗ್ಗೆ ಗಮನ ಕೊಡ್ತಾರೆ? ಕೊಡೋದೇ ಇಲ್ಲ. ಸೊ ನಾನು ಹೇಳೋದೇನು, ಇನ್ನು ನೀವು ಇಷ್ಟು ಜನಕ್ಕೆ ಮಾಡಿದ್ದು ಸಾಕು, ನಿಮ್ಮ ಮೇಲೆ ನೀವು ಗಮನ ಕೊಡಿ. ನೀವೇನು ತಿಂತಾರೆ ಬರ್ಕೊಂಡು ಬನ್ನಿ ಅಂತೀನಿ. ಒಂದು ವಾರ ನೀವು ಬರ್ಕೊಂಡು ಬನ್ನಿ, ಎಷ್ಟು ಗಂಟೆಗೆ ಏಳ್ತೀರಾ, ಏನು ಮಾಡ್ತೀರಾ. ಅವಾಗ ನೋಡಿದ್ರೆ ಪಾಪ ಅವ್ರು ಏನು ಮಾಡಲ್ಲ, ತುಂಬ ಒಂದೇ ಸಮಯ ಕೆಲಸ ಮಾಡ್ತಿರ್ತಾರೆ. ಎಕ್ಸಸೈಸು ಮತ್ತು ಡಯಟ್ ಯಾವ್ಯಾವಾಗಲೂ ತಿಂತಾರೆ, ಪೂಜೆ ಮಾಡಿ 12 ಗಂಟೆಗೆ ತಿಂಡಿ ತಿಂತಾರೆ.
ಮ್ಯಾಮ್, Menopause ಆದಮೇಲೆ ಎಷ್ಟೋ ಜನ ಡಿಪ್ರೆಷನ್ಗೆ ಹೋಗಿರೋದನ್ನ ನೋಡ್ತೀವಿ ಮ್ಯಾಮ್.
ತುಂಬ common. Because this depression happens because of two reasons. ಒಂದು ಹಾರ್ಮೋನಲ್ ರೀಸನ್ ಆಗುತ್ತೆ, ಇನ್ನೊಂದು ಅಕ್ಸೆಪ್ಟೆನ್ಸ್ ಇಲ್ವೇ, ಮುಂಚಿನಷ್ಟು ಶಕ್ತಿ ಇಲ್ಲ, ಮತ್ತು ಯಾರೂ ನೋಡ್ತಾ ಇಲ್ಲ ಅಂತ ಫ್ರಸ್ಟ್ರೇಷನ್, ಇವೆಲ್ಲ ಸೇರಿ ಡಿಪ್ರೆಸ್ ಆಗ್ತದೆ.
ಮುಂಚಿನ ಲೈಫ್ ಸ್ಟೈಲಿಗೆ ಕಂಪೇರ್. ಹ್ಮ್ ಹ್ಮ್.